ಸಿರುವಾರ ತಾಲೂಕಿನ ಹರವಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಕಿಡಿಗೇಡಿಗಳಿಂದ ಹಾನಿ. ರಾಯಚೂರು ಜಿಲ್ಲೆಯ ಸಿರುವಾರ ತಾಲೂಕಿನ ಹರವಿ ಗ್ರಾಮದ ಸಿರವಾರ್ ಮತ್ತು ಮಾನ್ವಿ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿಗೆ ಗುರುವಾರ ರಾತ್ರಿ ಕಿಡಿಗೇಡಿಗಳು ಅಪಮಾನ ಮಾಡಿದ್ದಾರೆ. ಅಪಮಾನ ಮಾಡಿರುವ ವಿಷಯ ತಿಳಿದು ತಾಲೂಕಿನ ವಿವಿಧ ಕಡೆಗಳಿಂದ ಆಗಮಿಸಿದ ದಲಿತ ಛಲವಾದಿ ಸಂಘಟನೆ ಮುಖಂಡರು ಸ್ಥಳದಲ್ಲಿಯೇ ಪ್ರತಿಭಟನೆ ಮಾಡಿದರು. ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರು ನಾಗಲಿಂಗ ಸ್ವಾಮಿ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದಲಿತರು ಶೋಷಿತರ ನಾಯಕರಾಗಿದ್ದಾರೆ. ದೇಶದಲ್ಲಿ ದಲಿತರಿಗೆ ಹಾಗೂ ಎಲ್ಲ ಜಾತಿ ಜನಾಂಗಗಳಿಗೆ ನೀಡಿದ ಸಂವಿಧಾನದಿಂದ ಇಂದು ನಿರ್ಭೀತಿಯಿಂದ ಜೀವನ ನಡೆಸುತ್ತಾರೆ. ಅವರು ನೀಡಿದ ಭಿಕ್ಷೆಯಿಂದ ಇಂದು ಅನೇಕರು ಉನ್ನತ ಸ್ಥಾನದಲ್ಲಿದ್ದಾರೆ. ಇಂತಹ ನಾಯಕ ಪ್ರತಿಭೆಯನ್ನು ಗೌರವಪೂರ್ವಕವಾಗಿ ಗ್ರಾಮ ಪಂಚಾಯಿತಿಯಿಂದ ಪರವಾನಿಗೆ ಪಡೆದುಕೊಂಡು ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಇಂತಹ ಪ್ರತಿಭೆಗೆ ಸಿಸಿ ಕ್ಯಾಮೆರಾ ಗ್ರಿಲ್ ಕಟ್ಟುವುದು ಸೂಕ್ತ, ರಕ್ಷಣೆ ಮಾಡಿಲ್ಲ. ಒಂದೇ ಸ್ಥಳದಲ್ಲಿ ವಿವಿಧ ನಾಯಕ ಪ್ರತಿಭೆ ನಾಮಫಲಕಗಳು ಇವೆ. ಇಲ್ಲಿ ಸಿಸಿ ಕ್ಯಾಮೆರಾ ಅವಶ್ಯಕತೆ ಇದೆ. ಆದರೂ ನಿರ್ಲಕ್ಷ್ಯ ವಹಿಸಿರುವುದು ಖಂಡನೀಯವಾಗಿದೆ. ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸಿ ಶಿಕ್ಷೆ ವಿಧಿಸಬೇಕು. ನಿರ್ಲಕ್ಷ್ಯ ವಹಿಸಿದ್ರೆ ರಾಯಚೂರು ಸಿಂಧನೂರು ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಸ್ಥಳಕ್ಕೆ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಜೆ ಹನುಮಂತ, ತಹಶೀಲ್ದಾರ್ ರವಿ ಎಸ್ ಅಂಗಡಿಗೆ, ಸಿಪಿಐ ಶಶಿಕಾಂತ್, ಸಮಾಜ ಕಲ್ಯಾಣ ಇಲಾಖೆ ನಟರಾಜ್, ತಾಲೂಕು ಪಂಚಾಯಿತಿ ಇಒ ಶಶಿಧರ ಸ್ವಾಮಿ ಆಗಮಿಸಿ ಮನವಿ ಪತ್ರ ಸ್ವೀಕರಿಸಿ ಕಿಡಿಗೇಡಿಗಳನ್ನು ಬಂಧಿಸಿ ಶಿಕ್ಷೆ ಕೊಡಿಸಲಾಗುವುದು, ಸಿಸಿ ಕ್ಯಾಮೆರಾ ಅಳವಡಿಸಿ ರಕ್ಷಣೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ನಾವು ನೋಡ್ತೀವಿ, ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಬ್ಬ ಮಹನೀಯರಿಗೂ ಕೂಡ ಇವತ್ತು ಹಂತ ಹಂತವಾಗಿ ಇವತ್ತು ಅವಮಾನ ಮಾಡುವಂಥದ್ದು ಜರುಗ್ತಾನೇ ಇದೆ. ಆದರೂ ಕೂಡ ವ್ಯವಸ್ಥೆ ಏನಿದೆಯಲ್ಲ, ಆಡಳಿತ ಯಂತ್ರಾಂಗ ಏನಿದೆಯಲ್ಲ, ಆ ಯಂತ್ರಾಂಗ ಇವತ್ತು ಸಂಪೂರ್ಣ ಕುಸಿದೋಗಿದೆ. ಇವತ್ತು ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಆಡಳಿತ ವ್ಯವಸ್ಥೆ ಇವತ್ತು ಯಾವುದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋ ಮುಂಜಾಗ್ರತೆನೇ ಇಲ್ಲ ಅವರಿಗೆ. ಇವತ್ತು ಅಂಥ ಪರಿಸ್ಥಿತಿಯಲ್ಲಿ ಇಂಥವು ಮೇಲಿಂದ ಮೇಲೆ ಇಂಥ ಒಂದು ಪ್ರಕರಣಗಳು ಹೆಚ್ಚಾಗ್ತಿದ್ದಾವೆ. ಇವತ್ತು ನಾವೆಲ್ಲ ನೋಡ್ತಾ ಇದೀವಿ, ಇಲ್ಲೆಲ್ಲ ಈ ಸರ್ಕಲ್ನಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ರದ್ದು ಒಂದೇ ಅಲ್ಲ, ಎಲ್ಲ ಮಹನೀಯರದು ಕೂಡ ಇವತ್ತು ಈ ಒಂದು ಸರ್ಕಲ್ನಲ್ಲಿದೆ. ಇಂತೆಲ್ಲ ದೊಡ್ಡ ಸರ್ಕಲ್ನಲ್ಲಿ ಇದ್ದಾಗಲೂ ಕೂಡ ಒಂದು ಕಾಮನ್ ಆಗಿ ಒಂದು ಪಂಚಾಯತಿಗೆ ಒಂದು ಪ್ರಜ್ಞೆ ಇರಬೇಕು. ಇದನ್ನು ನಾವೆಲ್ಲರೂ ಒಂದು ಮಹನೀಯರು ಇಲ್ಲಿ ಪುತ್ಥಳಿಗಳಿದಾವೆ, ಅವರ ಭಾವಚಿತ್ರಗಳಿದಾವೆ, ಅವರ ಒಂದು ಏನಿವತ್ತು ನಾಮಫಲಕಗಳು ಇದಾವೆ, ಇವೆಲ್ಲನೂ ರಕ್ಷಣೆ ಮಾಡಬೇಕು.
ಮುಂದೇನಾದಲ್ಲಿ ಇದಕ್ಕೆ ಮತ್ತೆ ಗ್ರಾಮ ಪಂಚಾಯತ್ ಹೊಣೆ ಆಗ್ತದೆ, ಮತ್ತೆ ತಾಲೂ ತಾಲೂಕು ಆಡಳಿತ ಹೊಣೆ ಆಗ್ತದೆ, ಮತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಹೊಣೆ ಆಗ್ತೀವಿ, ಮತ್ತೆ ಬೀಟ್ ಪೊಲೀಸರಿಂದ ಹಿಡಿದು P S I C P I ಕೂಡ ಅವರು ಕೂಡ ಹೊಣೆ ಆಗ್ತಾರೆ ಅನ್ನೋದು ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದು ಯಾವ್ದು ಅರ್ಥ ಇರ್ಲಾರ್ದದಕ್ಕೆ ಇವತ್ತು ಮೇಲಿಂದ ಮೇಲೆ ಅಂಬೇಡ್ಕರ್ಗೆ ಅವಮಾನ ಮಾಡೋದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳೇ ನೇರ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಮುಂಜಾಗ್ರತೆ ನಾವು ಹೇಳ್ತಾ ಇದೀವಿ, ಪ್ರತಿ ಸಾರಿ ನಾವು ಅಂಬೇಡ್ಕರ್ ಅವ್ರಿಗೆ ಅವಮಾನ ಆದಾಗಾಗ್ಲಿ, ವಾಲ್ಮೀಕಿ ಅವ್ರಿಗೆ ಅವಮಾನ ಆದಾಗಾಗ್ಲಿ, ಡಾಕ್ಟರ್ ಜಗಜೀವನ್ ರಾಮ್ ಅವ್ರಿಗೆ ಅವಮಾನದಾಗಾಗ್ಲಿ, ಪ್ರತಿಯೊಂದು ಮಾನ ಮಹನೀಯರಿಗೆ ಅವಮಾನ ಆದಾಗ ನಾವು ಹೇಳ್ತಾ ಇದೀವಿ ಮುಂಜಾಗ್ರತೆ ಕ್ರಮ ಕೈಗೊಳ್ರಿ ಜಿಲ್ಲಾಡಳಿತ ಅಂತ ಹೇಳಿದಾಗಲೂ ಕೂಡ ಇದು ನಿರ್ಲಕ್ಷ್ಯ ಮನೋಭಾವದಿಂದ ಇವತ್ತು ಮಹನೀಯರಿಗೆ ಅವಮಾನ ಆಗ್ಬೇಕಾದ್ರೆ ಜಿಲ್ಲಾಡಳಿತವೇ ಹೊಣೆ ಆಗ್ತದೆ, ತಾಲೂಕು ಆಡಳಿತ ಹೊಣೆ ಆಗ್ತದೆ, ಗ್ರಾಮ ಪಂಚಾಯತ್ ಹೊಣೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನ ಬಂಧಿಸಬೇಕು. ಅದಕ್ಕೆ ಸಮಯ ಬೇಕಾಗಿಲ್ಲ ತಮಗೆ. ಇವತ್ತು ಅನೇಕ ಆ, ಅನೇಕ ತಂತ್ರಜ್ಞಾನ ಇವತ್ತು ಮುಂದುವರೆದಿದೆ. ಇವತ್ತು ರಾತ್ರಿಯಿಂದ ಮುಂಜಾನೆವರೆಗೂ ಇಲ್ಲಿ ಯಾರ್ಯಾರು ಬಂದ್ರು, ಯಾರ್ಯಾರು ಹೋದ್ರು, ಎಷ್ಟು ಮೊಬೈಲ್ ನೆಟ್ವರ್ಕ್ಗಳು ಇಲ್ಲಿ ಬಂದೋಗಿದಾವೆ, ಏನೇನಾಗಿದಾವೆ ಇವತ್ತು ಎಲ್ಲನೂ ಗೊತ್ತಾಗ್ತದೆ. ಯಾವುದು ಮುಚ್ಚಿಡ್ತಕ್ಕಂಥದ್ದಿಲ್ಲ. ಇವತ್ತು ನಾಗಲಿಂಗ ಸ್ವಾಮಿ ಇಲ್ಲಿ ಬಂದು ಹೋಗಿದ್ದಾನಂದ್ರೆ ನನ್ನ ಟವರ್ ಲೊಕೇಶನ್ ಇಲ್ಲಿ ಟೈಮ್ಲಿಂದ ಈ ಟೈಮ್ ವರೆಗೆ ಇಲ್ಲಿದೆ ಅನ್ನೋದು ಗೊತ್ತಾಗ್ತದೆ. ಬಹಳಷ್ಟು ಅದನ್ನ ನಾವು ಕಾನೂನನ್ನ ಇದನ್ನ ತಂತ್ರಜ್ಞಾನನ ಯಾರಿಗೂ ತಿಳಿಸ್ಕೊಡ್ಬೇಕಾಗಿಲ್ಲ. ಹಿಡಿಬೇಕನ್ನೋ ಮನ ಮನಸ್ಥಿತಿ ಬೇಕು, ಅವ್ರನ್ನ ಬಂಧಿಸ್ಬೇಕನ್ನೋ ಮನಸ್ಥಿತಿ ಬೇಕು. ಇವತ್ತು ಇವ್ರು ಇವತ್ತೇನ್ ಕೂಡ್ತಾರೆ, ಯಾರನ್ನೋ ಬಚಾವ್ ಮಾಡೋ ಸಲುವಾಗಿ, ಯಾರು ಇದು ಮಾಡೋ ಸಲುವಾಗಿ ಇವತ್ತು ಇವತ್ತು ಇಲ್ಲಿ ಇದನ್ನ ಹೋರಾಟಗಾರರನ್ನ ಈ ಹೋರಾಟನ ಹಿಂಪಡೀರಿ, ಇದು ಮಾಡ್ರಿ ಅನ್ನೋದನ್ನ ಬಿಟ್ಟು ಇವತ್ತು ಯಾರು ಇವತ್ತು ಬಾಬಾ ಸಾಹೇಬ್ರಿಗೆ ಯಾರು ಇವತ್ತು ಅವಮಾನ ಮಾಡಿದ್ದಾರೆ ಆ ಲೋಫರ್ನ ಮೊದಲು ಅರೆಸ್ಟ್ ಮಾಡಬೇಕು. ಆ ಒಂದು ಇವತ್ತು ಮನಸ್ಥಿತಿ, ಕೆಟ್ಟ ಮನಸ್ಥಿತಿ ಅವ್ರದ್ದು. ಇವತ್ತು ಹೇಳ್ತೀವಿ, ತಾಯ್ನಾಡಿನ ಬಿಸ್ತಕ್ಕಂತ ಮನಸ್ಥಿತಿ ಇರ್ತಕ್ಕಂಥವ್ರು ಇಂಥ ದಂಧೆನೆ ಮಾಡೋದು. ಒಳ್ಳೆಯ ಮನಸ್ಥಿತಿ ಇರೋರು ಇಂಥ ಯಾವುದೇ ಕೃತ್ಯಗಳನ್ನ ಮಾಡಂಗಿಲ್ಲ. ಇವತ್ತು ನಾವು ಹೇಳ್ತಾ ಇದೀವಿ, ಇವತ್ತು ನಮ್ಮೆಲ್ಲ ಹೋರಾಟಗಾರರು ಬೆಳಗ್ಗೆಯಿಂದ ಹೋರಾಟನ ಆರಂಭಿಸಿದ್ದಾರೆ. ಅದಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಬರೇ ಸಬೂಬನ್ ಹೇಳಾರ್ದೇನೆ ತಕ್ಷಣ ಕ್ರಮ ಆಗ್ಬೇಕು. ಕ್ರಮ ಆಗದೆ ಹೋದ್ರೆ ತಾಲೂಕು ಮತ್ತು ಜಿಲ್ಲಾ ತುಂಬಾ ಹೋರಾಟ ವಿಸ್ತರಣೆ ಆಗ್ತದೆ. ಆ ಹೋರಾಟಕ್ಕೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹೊಣೆ ಆಗ್ತದೆ. ತಕ್ಷಣನೇ ಆರೋಪಿಗಳನ್ನ ಬಂಧಿಸಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು. ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ, ಬರೀ ಅರಿವೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮಹನೀಯರಿಗೂ ಕೂಡ ರಕ್ಷಣೆ ಕೊಡುವಂತ ಕೆಲಸ ಇವತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತಗಳ ಮಾಡಬೇಕು. ಸಿ ಸಿ ಕ್ಯಾಮೆರಾಗಳನ್ನ ಹಾಕ್ಬೇಕು. ಇವತ್ತು ಸಿ ಸಿ ಕ್ಯಾಮೆರಾ ಹಾಕ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಲ್ಲ. ಇವತ್ತು ಬೇರೆ ಬೇರೆ ಕಡೆಗೆಲ್ಲ ಬೇಕಿರ್ಲಾರ್ದಲ್ಲೆಲ್ಲ ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಹತ್ತು ಹತ್ತು ಇಪ್ಪತ್ತು ಎಲ್ಲಿ ಬೇಕಲ್ಲೇ ತಮ್ಗೆ ಎಲ್ಲಿ ಬೇಕು ಅಲ್ಲೆಲ್ಲ ಹಾಕ್ತಾ ಇದೀರಿ. ಇಂತಲ್ಲಿ.